ಗಿಡ ಆರೋಗ್ಯ ಇತ್ತು ಅಂದ್ರೆ ಇಪ್ಪತ್ತಡಿ ಹೈಟ್ ಬರುತ್ತೆ ಅದು,
ಹಾ, ಇಪ್ಪತ್ತಡಿ ಹೈಟ್ ಹೋಗತ್ತಾ ಇದು?
ಹೈಟ್ ಬರುತ್ತೆ ಅದು.
ಐದ್ ತಿಂಗಳಿಗೆ ಒಂದ್ ಐದ್ ಅಡಿ ಬಂದಿದೆ, ಐದಾರು ಅಡಿ ಬಂತಿದು.
ಹಾಂ ಹಾಂ ಒಂದು ಐದಾರು ಅಡಿ, ಇಪ್ಪತ್ತಡಿ ನಾವೇ ಕೊಯ್ದಿದ್ದೀವಿ, ಏಣಿ ಹಾಕಿ ಕೊಯ್ದಿದ್ದೀವಿ.
ಹೌದಾ?
ಹಾಂ,
ಏಣಿಗೆ ಗಟ್ಟಿ ತರ ಇರುತ್ತಾ?
ಅಲ್ಲ ಆ ಥರ ಅಲ್ಲ, ಅದು ವಿ ಶೇಪಲ್ಲಿ ಏಣಿ ಮಾಡಿಸ್ಬೇಕಾಗುತ್ತೆ. ಈ ಈ ದಿನಸಿ ಅಂಗಡಿಗೆ ಏಣಿ ಇಟ್ಕೊತಾರಲ್ಲ, ಹಾಂ ಹಾಂ ಆ ಥರ ಏಣಿ ಮಾಡಿ ಅದ್ರಲ್ಲಿ ಹತ್ತಿ ಹತ್ತಿದ್ರಲ್ಲಿ ಕೆಳಗೆ ಕ್ಯಾಚ್ ಹಿಡಿಬೇಕು.
ವಿ ಶೇಪ್. ಹಾ ಹಾ, ಮೇಲೆ ಹತ್ತಕ್ಕೆ ಅದ್ರ ಮೇಲೆ ಇಡಂಗಿಲ್ಲ. ಹ್ಮ್
ಅವಾಗ ಸ್ವಲ್ಪ ನಮಗೆ ಲೇಬರ್ ಹೆಚ್ಚಿಗೆ ಬೇಕಾಗುತ್ತೆ, ಕ್ಯಾಚ್ ಹಿಡಿಬೇಕು ಕೆಳಗಿದ್ದರಿಗೆ.
ಹ್ಮ್ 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 ಹ್ಮ್
ಹಾಂ, ಆ ಥರ ಮಾಡಿ.
ಈ ಕಡೆ ಪಪ್ಪಾಯ ಯಾರ್ದಿದು?
ಇದು ನಮ್ದೆ.
ಓ, ಈ ಪಪ್ಪಾಯನು ನಿಮ್ದೇನಾ?
ಹಾಂ, ಇದು ರೋಡ್ ಬಂತಲ್ಲ ಹಂಗಾಗಿ.
ಹಾ ಹಾ ಹಾ. ಅದು ಇದು ಸೇರ್ ಮೂರ್ ಎಕರೆ.
ಹಾಂ, ಅದು ಇದು ಸೇರಿ ಮೂರು ಎಕರೆ. ಇದು ಕಾಯಿ ಬಂದಿದೆಯಲ್ಲ, ಇದೇ ಒಂದೇ ಸರಿಗೆ ಬಂದಿದ್ದು.
ಹಾ ಹಾ. ಹ್ಮ್.
ಆಕ್ಸಿಡೆಂಟ್ ಆಗ್ಬಿಡ್ತು ನನಗೆ.
ಏನ್ ಆಕ್ಸಿಡೆಂಟ್ ಆಯ್ತು?
ಟ್ರ್ಯಾಕ್ಟ್ರು ನಿಲ್ಸಿದ ಗಾಡಿಗೆ ಬಂದ, ಇನ್ನೇನು ಗಾಡಿ ಹತ್ತೋಕೆ ಬಂದು ಹಿಂದ್ಗಡೆನ ಕಾರ ಹೊಡ್ಬಿಟ್ಟ ಬಂದು.
ಹಾ ಹಾ
ಆ ಟ್ರ್ಯಾಕ್ಟ್ರ್ ಬಂದು ನನಗೆ ಹೊಡಿತು ಇಲ್ಲಿಗೆ.
ಹಾ ಹಾ.
ಒಂದು ಎರಡು ತಿಂಗಳು ಫುಲ್ ರೆಸ್ಟ್ ತಗೊಬಿಟ್ಟೆ. ಅವಾಗ ಇದು ಕಳೆ ಬಂದು ಗಿಡದ್ದು ಹಾಳಾಗ್ಬಿಡ್ತು ಹಾಳಾಗ್ಬಿಡ್ತು.
ಹಂಗಾಗಿ ಸ್ವಲ್ಪ ಇದಾಯ್ತು.
ಇಲ್ಲಾಂದ್ರೆ ಇದೇ ಥರನೇ ಕಾಯಿ ಬರ್ತೈತೆ ಅದು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆಲ್ಲ ತುಂಬಾ ಚೆನ್ನಾಗಿ ತಾಗಿದೆ ಕಾಯಿ.
ಹ್ಮ್ ಇದು ಬೆಳೆ ಒಂದಕ್ಕೊಂದು ಗಿಡ ತಾಗ್ತಾ ಇತ್ತು ಅಂದ್ರೆ ಅದು ನಾನ್ ಮುಂದೆ ನಾ ಮುಂದೆ ಅಂತ ಎತ್ತರ ಹೋಗುತ್ತೆ ಬಿಟ್ರೆ ಗಡಸಾಗಿ ಬರಲ್ಲ ಅದು.
ಹಾ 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 ಹಾ. ದೂರ ದೂರ ಹಾಕ್ಬೇಕು ಅಂತೀರಾ ನೀವು?
ಗಡಸಾಗಿ. ಹೌದೌದು, ನೀವು ಯಾವ ಬೆಳೆ ಆಗಲಿ.
ಹನ್ನೆರಡು ಅಡಿ ಹಾಗೆ ಇರುತ್ತೆ, ಚೆನ್ನಾಗಿ ಬರ್ಬೋದಾ?
ಏ ಇಲ್ಲ ಬೇಡ, ಭಾಳ ಹೆಚ್ಚಾಗುತ್ತೆ ಅದು.
ಹಾ, ಒಂಬತ್ತು ಸಾಕು.
ಸಾಕು ಸಾಕು ಸಾಕು.
ಹಾ ಹಾ.
ಈಗ ನಾವು ಬರೇ ದೂರ ಹಾಕೋದೇ ಮುಖ್ಯ ಅಲ್ಲ, ನಮಗೆ ಆ ಗಿಡದ ಸಂಖ್ಯೆನೂ ಬೇಕಾದ್ರೆ.
ಹ್ಮ್ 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 ಹ್ಮ್.
ಹಾ, ಮೊದಲನೇದಾಗಿ ಗಿಡದ ಸಂಖ್ಯೆನೂ ಬೇಕಾಗುತ್ತೆ ನಮಗೆ. ಬರೇ ನಾವು
ಆ, ಇಲ್ಲಿ ಗಿಡ ಇದು ಸ್ವಲ್ಪ ದಪ್ಪ ಆಗಿಲ್ಲ, ಏನ್ ಕಾರಣ ಅಂತ ಹೇಳ್ತೀರಿ ನೀವಿದು?
ಇಲ್ಲಿ ಶೀತ, ಹಾ, ಇಲ್ಲಿ ನೀರೆಲ್ಲ ಫುಲ್ ಜೌಗಿದು.
ಶೀತ.
ಇದು ಅಲ್ಲಿ ಕೆಳಗಡೆ ಈ ಬರ್ತೈತಲ್ಲ, ಇದೆಲ್ಲ ಜೌಗಿದೆ ನೋಡಿ.
ಓಹೋ, ಜೌಳು ಭಾಗದಲ್ಲಿ ಬೆಳೆನೂ ಬರಲ್ಲ, ಗಿಡನೂ ಒಂದು ಫಲವತ್ತತೆಗೆ ಬರಲ್ಲ.
ಹಾ, ಅಲ್ಲಿಂದ ಅಲ್ಲಿಂದ ಮೇಲೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾ
ಅದ್ಯಾಕಪ್ಪ ಅಂದ್ರೆ ಅಲ್ಲಿ ಈ ಕಾಜಿ ತೆಗಿತೀವಲ್ಲ, ಇದು ಗಾತ ಇದೆ, ಇದು ಜಂಬಿಡ್ಚೆ ಕಲ್ಲು.
ಹಾ. ಹ್ಮ್ ಹ್ಮ್.
ಇಲ್ಲಿ ನೀವು ನೀರು ಹೊಣ್ಸಕ್ ಆಗಲ್ಲ, ನೀರು ಹೊರ ಹಾಕಕ್ ಆಗಲ್ಲ ಇಲ್ಲಿ.
ಓ, ಕಲ್ಲು ಇಲ್ಲೇ ಮೇಲೆ ಐತಿ.
ಹಾ, ಇದು ನೋಡ್ರಿ, ಇಲ್ಲಿ ಇಲ್ಲಿ ಸ್ವಲ್ಪ ಕಾಲುವೆ ಹೆಚ್ಚಿಗೆ ತೆಗಿಬೋದು ಈ ಕಡೆ.
ಹ್ಮ್.
ಇಲ್ಲಿ ಗಿಡ ಹಾಳಾಗಿಲ್ಲ ಇಲ್ಲಿ.
ಜಟ್ಟಿದೆ. ಹಾ, ಜಟ್ಟಿಟ್ ನೀರ್ ಹಾರಿಸ್ತೀರಾ?
ಹಾ ಹಾ, ಜಟ್ಟಿಟ್ಟು ನೀರು ಹಾಸ್ತೀವಿ.
ಹಾ ಹಾ ಹಾ. ಇಲ್ಲಿ ನೋಡಿ ಚೆನ್ನಾಗಿದೆ. ಇದು ನೀರು ಹೋಗ್ಬೇಕಿದ್ದಕ್ಕೆ.
ಹಾ, ಇಲ್ಲಿ ನೀರು ಹೋಗ್ಬೇಕು, ನೀರು ಹೋಗ್ಬೇಕು. ನೀರು ಹೋಗಿಲ್ಲ ಅಂದ್ರೆ ಅದು ಶೀತ ಆಗ್ಬಿಡ್ತೈತೆ ಆಟೋಮೆಟಿಕ್ ಆಗಿ, ಹೂವು ಡ್ರಾಪ್ ಹಾಕ್ಬಿಡ್ತಾವೆ, ಈ ಸುಳಿ ಹಾಳಾಗ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೂ ಮೊನ್ನೆ ಸ್ವಲ್ಪ ನೀರು ಮಾಡೋದು ಒಂದು ವಾರ ಲೇಟ್ ಆಗ್ಬಿಡ್ತದೆ ಜಟ್ ಮಾಡೋದು.
ನೀರ್ ಕಮ್ಮಿ ಆದ್ರೂ ಆಗಲ್ಲ, ಜಾಸ್ತಿ ಆದ್ರೂ ಆಗಲ್ಲ.
ಹೌದೌದು.
ಆಮೇಲೆ ಅಟ್ಯಾಚ್ಮೆಂಟು ಭಾಳ ಬೇಕಾಗತ್ತೆ ರೀ.
ಹ್ಮ್ ಹ್ಮ್
ನಾವು ಎಷ್ಟು ನಿಗಾ ಮಾಡಿದ್ರು ಕಡಿಮೆನೆ, ಎಷ್ಟು ನಿಗಾ ಮಾಡಿದ್ರು ಕಡಿಮೆನೆ.
ಹೌದು ಹೌದು ಹೌದು.
ನೋಡ್ರಿ, ಈ ಈ ಎಲೆ ಚುಕ್ಕಿ ಬಂದಿದೆಯಲ್ಲ, ಇದು ಒಂದು ಕೊರತೆ ಅಂಶ ಇದು.
ಹಾ, ಎಲೆ ಚುಕ್ಕಿ ಬಂತಿಲ್ಲಿ.
ಹೌದು, ಈ ಎಲೆ ಚುಕ್ಕಿ ಬಂತು,
ಇದು ಬರೀ ಅಡಿಕೆಗಲ್ಲ, ಎಲ್ಲದಕ್ಕೂ ಎಲೆ ಚುಕ್ಕಿ ಬರುತ್ತೆ.
ಇದು ಯಾಕೆ ಬಂದಿದೆ ಗೊತ್ತಾ? ಇದು ಈ ಎಲೆ ಚುಕ್ಕಿ ಬಂತು ಅಂದ್ರೆ ಗಿಡದ ಆರೋಗ್ಯ ಕೆಟ್ಟಿದೆ ಅಂತ ಇದು.
ಹಾ ಹಾ. ಓಹೋ, ಏನೋ ಸಮಸ್ಯೆ ಆಗಿದೆ.
ಹೌದು, ಏನೋ ಸಮಸ್ಯೆ ಇದೆ.
ಡಾಕ್ಟ್ರು ನಾಲ್ಗೆ ನೋಡ್ತಾರಲ್ಲ,
ನೀರು ಕಡಿಮೆ ಆದ್ರೂ ಎಲೆ ಚುಕ್ಕಿ ಬರುತ್ತೆ, ಶೀತ ಆದ್ರೂ ಎಲೆ ಚುಕ್ಕಿ ಬರುತ್ತೆ.
ಜಾಸ್ತಿ ಆದ. ಹ್ಮ್
ಈ ಎಲೆ ಚುಕ್ಕೆ ಬಂತು ಅಂದ್ರೆ ಇದೇ ಪ್ರಮಾಣದಲ್ಲಿ ಕಾಯಿನೂ ಚುಕ್ಕೆ ಬರುತ್ತೆ.
ಹ್ಮ್ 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 ಹೌದೌದು, ನಮ್ಮ ಮನೆ ಒಂದ್ ಕಡೆ ನೋಡಿದ್ವಿ ಅಡಿಕೆ.
ಹಾ, ಕಾಯಿ ಚುಕ್ಕೆ ಬರುತ್ತೆ. ಆ ಆ ಕಾಯಿ ಏನಾಗುತ್ತೆ, ಹಣ್ಣಾತು ಅನ್ನೋ ಹೊತ್ತಿಗೆ ಹುಣ್ಣ ಆಗುತ್ತೆ ಅದು, ಆ ಕೆಡುತ್ತೆ ಅದು.
ಹ್ಮ್. ಓಹೋ.
ಆ ತರ ಇದನ್ನ ನಾವು ಅದು ಅದು ಸರಿಯಾಗತ್ತೆ ಇಲ್ಲ ಅಂತ ನೋಡೋದಾದ್ರೆ ಈ ಭಾಗದ ಎಲೆ ನೋಡ್ಬೇಕಾಗುತ್ತೆ ನಾವು.
ಹ್ಮ್ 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 ಯಾವ ಭಾಗ ಅದು? ಕೆಳಗಿನ ಭಾಗ.
ಈ ಸುಳಿ ಎಲೆ ಇದೆಯಲ್ಲ, ನಾವು ಹಿಂಗೆ ಕೆಳಗಿಂದ ನೋಡಿದ್ರೆ ಇಲ್ಲಿ ನೋಡ್ರಿ, ಇದ್ರಾಗ ಯಾವ ಚುಕ್ಕಿ ಇಲ್ಲ ನೋಡ್ರಿ.
ಹಾ ಹಾ. ಹೌದು,
ಹಾ, ಈಗ ಈಗ ಆರೋಗ್ಯ ಸರಿ ಆಗ್ತಿದೆ ಅಂತ, ರೆಡಿ ಆಗ್ತಾ ಇದೆ ಅಂತ ನನಗೆ.
ರೆಡಿ ಆಗ್ತಾ ಇದೆ. ಏನೋ ಔಷಧಿ ಉಪಚಾರ ಮಾಡಿದಿರಿ ನೀವು.
ಹಾ, ಅದೇ ಉಪಚಾರ ಮಾಡಿದಕ್ಕೆ ಅದು ಈಗ ಸ್ವಲ್ಪ ಹತೋಟಿ ಬರ್ತಾ ಇದೆ ಅಂತ.
ಹ್ಮ್ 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 ಈ ಭತ್ತದ ಜಮೀನ್ ನಿಮ್ದೇನಾ?
ಅಲ್ಲ, ಇದು ಬೇರೆದು.
ಹೌದಾ?
ಹ್ಮ್,
ಜಮೀನಲ್ಲಿ ಹಿಂಗ್ ಓಡಾಡಿದ್ರೆ ಸಂತೋಷ ಆಗತ್ತಾ?
ನಮಗ ಸಂತೋಷ ಅಲ್ಲ, ಅನಿವಾರ್ಯ ಓಡಾಡ್ಲೇಬೇಕಲ್ರಿ.
ಹಾ ಅಲ್ವಾ?
ಈಗ ನಾವು ಬೇರೆ ಉದ್ಯೋಗದಾಗಿದ್ರ, ಏ ಕಾಲುವೆ ಇದೆ, ಬೇರೆ ಉದ್ಯೋಗದಾಗ ಇರೋದಾದ್ರೆ ಏ ಈ ಜಮೀನ ಓಡಾಡಿನಪ್ಪ ಬಹಳ ಸಂತೋಷ ಆಯ್ತು ಅಂತ ನಾವ್ ಹೇಳ್ಬೋದು.
ಅದೇ. ಹಾ, ಹೌದು ಹೌದು,
ಜಮೀನ್ ಬೇಕಾದ್ರೆ ಇಲ್ಲೇ ಇರ್ತೀವಿ, ನಮಗೆ ಏನು ಅನ್ಸಲ್ಲ, ನಾವು ಓಡಾಡ್ಲೇಬೇಕು, ಅನಿವಾರ್ಯ ಅದು, ಅನಿವಾರ್ಯತೆ.
ನಿಮ್ದು ಅನಿವಾರ್ಯತೆ.
ಜಮೀನ್ ಬೇಕಾದ್ರೆ ಇಲ್ಲ ಸುತ್ತಿರ್ಬೇಕು, ಏನ್ ಸಮಸ್ಯೆ ಆಗೈತಿ, ಯಾವ ಗಿಡ ಏನಾಗೈತಿ, ಒಂದ್ಸಲ ನೀರ್ ಬಂತೋ ಇಲ್ಲ ಅದನ್ನೆಲ್ಲ ನಿರಂತರ ನೋಡ್ಬೇಕಾಗುತ್ತೆ ನಾವು.
ಜೇನ್ ಗೀನಿಲ್ಲ ಈ ಕಡೆ?
ಏನಿಲ್ಲ ಅಂದ್ ಇತ್ರಪ್ಪ ಕಾಡು ಜನ.
ಹ್ಮ್ ಹ್ಮ್ ಇವರೆಲ್ಲ ಜೇನ್ ತೆಗಿತಾರ.
ಹೌದಾ?
ಹಾ
ಏ ನಾವು ಜನ ತೆಗಿಯಲ್ಲ, ಅದು ತೆಗೆದ್ಬಿಟ್ರೆ ಕೆಡಿಸ್ಬಿಟ್ರೆ ಬೇರೆ ಕಡೆ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ನಮಗೆ ಈ ಹೂವಿಗೆ ಪಾಲಿನೇಷನ್ ಆಗಲ್ಲ.
ಹೌದು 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 ಹೌದು.
ಹಂಗಾಗಿ ಜೇನ್ ಬೇಕು.
ಜೇನ್ ಕೃಷಿ ಮಾಡ್ಬೋದಲ್ಲ ನೀವು?
ಜೇನು ಕೃಷಿ ಮಾಡ್ಬೋದು.
ಹ್ಮ್
ಮನೆ ಒಂದ್ ಕಡೆ, ನಾನು ಒಂದ್ ಕಡೆ ಇದ್ರೆ ಕದ್ಕೋಗ್ಬಿಡ್ತಾರೆ ಅವ್ರನ್ನ.
ಹ್ಮ್ ಹ್ಮ್ ಒಂದು ಹತ್ತು ಬಾಕ್ಸ್ ಕೂರಿಸ್ಬೋದು ನೀವು.
ನಾವು ಇಲ್ಲೇ ಇದೇ ಭಾಗದಾಗ ಮನೆ ಇದ್ದ ಹತ್ತು ಬಾಕ್ಸ್ ಕೂಡ್ಸ್ಬೇಕು ಅಂತ ಆಲೋಚನೆ ಇದೆ.
ನಮ್ ಕಿರಣ್ ಅವ್ರು ಮಾಡಿದಾರಲ್ಲಿ ಲಾಸ್ಟ್ ಟೈಮು, ಪುರದಸರ ಅಂತ ಊರು, ಅವರು ಮಾಡಿದ್ದಾರೆ.
ಯಾಕೆ ಹಾಂ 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 ಏನೇನು ಬೆಳೆ ಐತೆ ಅವ್ರದ್ದು?
ನಾವು ವಿಡಿಯೋ ಮಾಡಿದ್ವಿ ಅವ್ರದ್ದು. ಅವರು ಅಡಿಕೆ ಗಿಡಕೆ ಎಲ್ಲ ಅದ್ರೊಳಗೆ ಜೇನು ಕೃಷಿ ಮಾಡ್ತಾರೆ ಅವ್ರು.
ಹಾಂ
ನಲವತ್ತು ಬಾಕ್ಸ್ ಇದೆ ಅವ್ರ ಹತ್ರ.
ಹ್ಞೂ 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 ಅದರಲ್ಲಿ ಅಂದ್ರೆ ಅದೇ ಬರುತ್ತೆ.
ಹ್ಮ್, ಕೆ ಜಿಗೆ ಆರ್ನೂರು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ತಿಂಗಳು ಫಸಲು ಅದು ವರ್ಷಕ್ಕೆ.
ಹ್ಮ್
ಎಲ್ಲ ಟೈಮಲ್ಲೂ ಜೇನು ಇರಲ್ಲ, ಜನವರಿಯಿಂದ ಏಪ್ರಿಲ್ ಮೇ ತನಕ ಇರುತ್ತೆ.
ಹ್ಮ್ ಹೌದು. ಹ್ಮ್ ನಮ್ಮ ಗುರುಗಳವರು ನಮ್ಮ ಗುರುಗಳವರು
ಇವರೇ ಗುರುಗಳ ನಿಮ್ದು? ಬರ್ರಿ ಗುರುಗಳೇ. ಏನ್ ಹೆಸರು ಗುರುಗಳದ್ದು?
ರವಿ ಅಂತ, ಕಣ್ಣೂರು ಟಾಕಪ್ಪ ಇದಾರಲ್ಲ ಅವ್ರ ತಮ್ಮ.
ಹಾ, ಕಾಕಣ್ಣವ್ರ ತಮ್ಮನ ಇವರು?
ಹಾ
ಹ್ಮ್ ಹ್ಮ್
ನೋಡ್ರಿ, ಇದು ಮೆಣಸಿನ್ಕಾಯಿ ಇನ್ನೊಂದು ವಾರ ಲೇಟ್
ಹ್ಮ್ ಇದೇ ಮೆಣಸಿನ್ಕಾಯಿ ಹಾಕಿರೋದು.
ಸತ್ತೋಗ್ಬಿಡ್ತು. ಹ್ಮ್ ಸತ್ತೋಗ್ಬಿಡ್ತದ ಗಿಡ. ಹ್ಮ್ ಇದು ರೋಗ ನೋಡ್ರಿ, ಇದು ವಿಲ್ಟ್ ಇದು ನೋಡ್ರಿ, ಈ ಈ ತರ ಗಿಡ ಸತ್ತೋಗ್ಬಿಡ್ತಿದ್ದು.
ಹ್ಮ್ ಹ್ಮ್ ಓಹೋ, ಇದಾಗ್ಬಿಡತ್ತ ಇದು?
ಹಾ, ಅದು ಸಾಯಿಲ್ಲ ಅಂದಿದ್ರೆ ನೋಡಕ್ಕೂ ಅಷ್ಟೇ ಚೆನ್ನಾಗಿರೋದು ಅದು.
ಹಾ
ಅದು ಆದಾಯ ಎಷ್ಟು ಬರ್ತದೆ ನನಗೆ ಗೊತ್ತಿಲ್ಲ, ನೋಡಕ್ ಅಷ್ಟು ಚಂದ ಇತ್ತದು.
ಹ್ಮ್ ಹ್ಮ್ ಅಡಿಕೆ ಬೆಳೆ ಒಳಗೆ ಮೆಣಸಿನಕಾಯಿ ಬೆಳಿಬೋದು.
ಮೆಣಸಿನ್ಕಾಯಿ ಬೆಳಿಬೋದು.
ಹ್ಮ್
ನೋಡ್ರಿ, ಬಾಳೆ ಹಾಕಿದ್ವಿ ಅದೇ ಇಲ್ಲಿ ಬಾಳೆ ನಟ್ಟಿದೀವಿ. ಇದರಲ್ಲೇ ಪಪ್ಪಾಯ ಹಾಕಿದ್ವಿ ಫಸ್ಟು.
ಹ್ಮ್
ಆ ಪಪ್ಪಾಯ ಹೋಯ್ತದು, ಅಷ್ಟೇ ಹತ್ರ ಬಂದಿತ್ತು ಅದು ಪಪ್ಪಾಯ.
ಹಾ,
ಅದು ಎಣ್ಣೆ ಹಾಕಿಂದು ಕುಯ್ತಿದ್ದೀವಿ, ಅದನ್ನೆಲ್ಲ ತೆಗೆದಿವಿ.
ಇದೇನು ಈ ಮರ ಸಣ್ಣಕ್ಕಿದೆ, ಅದ್ ಮೇಲೆ ಹೋಗ್ಬಿಡ್ತಲ್ಲ.
ಹಂಗೆ ಅದು ಅವಾಗ ಗಿಡ ದೊಡ್ಡ ಗಿಡ ಹಾಕಿ ದೊಡ್ಡ ಕಾಯಿ ಆಯ್ತು, ಸಣ್ಣ ಗಿಡ ಹಾಕಿ ಸಣ್ಣ ಕಾಯಿ.
ಹಾ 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 ಹ್ಮ್
ನೋಡ್ರಿ, ಬಾಳೆ ಹಾಕಿದೀವಾ, ಈ ಬಾಳೆ ಮಧ್ಯೆ ಸ್ಪೇಸಿಗೆಲ್ಲ ಮೆಣಸಿನ ಗಿಡ ಹಾಕಿದ್ವಿ.
ಮೆಣಸಿನ ಬಳ್ಳಿ ಹಾಕ್ಬೇಕು.
ಇದು ನಾಲ್ಕು ತಿಂಗಳು ನಾವು ಇದಕ್ಕೆ ಕಳೆ ಔಷಧಿ ಎಲ್ಲ ಮಾಡ್ತಾ ಇತ್ವಲ್ಲ, ಆ ಅವಧಿ ಒಳಗೆ ಇದು ಸ್ವತಃ ಇದಕ್ಕೆ ಮಾಡಿದ ಔಷಧಿ ಇದಕ್ಕೆ ಹೊಡಿತೀವಲ್ಲ, ಅದು ನಮಗೆ ಬಾಳೆ ಮೇಲೆ ಬರುತ್ತೆ.
ಹ್ಮ್ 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 ಬಾಳೆನು ಮೇಲ್ ಬಂದ್ಬಿಡತ್ತೆ.
ಆಮೇಲೆ ಕಳೆ ನಿರ್ವಹಣೆ ಮಾಡ್ತೀವಲ್ಲ, ಅದು ಒಂಬತ್ತು ಅಡಿಗೆ ಐತೆ ಅದು.
ಎಷ್ಟಡಿಗೆ ಬಾಳೆ ಹಾಕ್ಬೇಕು?
ಈ ಅಡಿಕೆ ಒಂಬತ್ತು ಒಂಬತ್ತು ಇದೆ.
ಅದ್ರ ಮಧ್ಯದಲ್ಲಿ ಒಂದೊಂದೇ.
ಹಾ, ಒಂದೊಂದೇ ಒಂದೊಂದೇ ಬೇಕಿದ್ರೆ ಎರಡು ಹಾಕ್ಬೋದಿತ್ತು, ಒಂದೇ ಗುಡಿ ಗುಡಿ ಒಳಗೆ ಎರಡು ಹಾಕ್ಬೋದಿತ್ತು.
ಹಾ ಹಾ ನೀವು ಅಡಿಕೆ ಬೆಳೆ ಕಾಜಿಗೆ ಹೊಡೆದು ಯಾಕೆ ಮಾಡಿಲ್ಲ?
ಅದು ಅವಾಗ ಶುಂಠಿ ಹಾಕಿದ್ವಿ ಫಸ್ಟೇ.
ಹ್ಮ್
ಶುಂಠಿ ಹಾಕಿ ಶುಂಠಿ ಕೀಳ ಒಳಗೆ ಅಡಿಕೆ ಗಿಡ ಹಾಕಿದ್ವಿ ನಾವು.
ಹಾ ಹಾ
ಈ ಹಂಕ್ಲಿಗೆಲ್ಲ ಏನು ಕಾಜಿಗೆ ಅವಶ್ಯಕತೆ ಇರಲ್ಲ.
ಹೌದಾ?
ಹಾ, ಹಂಕ್ಲಿ ಮಾಡ್ಬೇಕು ಅಂದ್ರೆ ಇನ್ನು ಬೆಳೆ ಶುರುವಾದ ನಂತರ ಬೇಕಾದ್ರೆ ನಾವು ಒಂದು ಕಾಜಿಗೆ ತೆಗಿಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಹದಿನೆಂಟು ಅಡಿಗೊಂದು ಈ ಟ್ರ್ಯಾಕ್ಟರ್ ಕಾಜಿಗೆ ಇದಾವಲ್ಲ.
ತರಕಾರಿನೂ ಬೆಳಿತಾರಲ್ಲ, ತರಕಾರಿಗೂ ಈ ಮೆಣಸಿಗೂ ಏನ್ ವ್ಯತ್ಯಾಸ ಅಂತೀರಿ ನೀವು?
ತರಕಾರಿ ಮೆಣಸು ಅಂದ್ರೆ ಇದು ತರಕಾರಿನೇ ಅಲ್ಲ ಸರ್ ಇದು.
ಹಾ ಹಾ ಕೆಲವೊಂದು ಇದು ಕೇವಲ ನೀವು ಮೆಣಸಿಗೆ ಮಾತ್ರ ಆದ್ಯತೆ ಕೊಟ್ಟಿದ್ದೀರಿ.
ಹಾ, ಇಲ್ಲ, ಈಗ ಇದರಲ್ಲಿ ಮೆಣಸು ಬದನೆ ಹಾಕ್ಬೇಕು ಅಂತ ನನ್ನ ತಲೆ ಒಳಗೆ ಇದೆ.
ಈಗ ಬದ್ನೆ ಬೆಳಿತಾರೆ. ಹಾ
ಆದ್ರೆ ಅದು ಈ ಒಂದು ಗಿಡ ಸತ್ತಿದೆಯಲ್ಲ, ಅದಕ್ಕೂ ಕೂಡ ಸೊರಗು ರೋಗ ಬರುತ್ತೆ ಅದಕ್ಕೆ ಬದನೆಗೆ.
ಹ್ಮ್ ಏನ್ ಸ್ವರ್ಗ ರೋಗ ಯಾಕೆ ಬರೋದದು?
ಅದು ಭೂಮಿಯಲ್ಲಿ ಆ ತರ ಇದ್ರೂ ಹಂಗಾಗುತ್ತೆ, ಇಲ್ಲ ಬೀಜದ ವ್ಯತ್ಯಾಸ ಆದ್ರೂ ಅದು ಆ ಸಮಸ್ಯೆ ಬರುತ್ತೆ ಅದು.
ಇದು ಸ್ವರ್ಗ ಹೋಗಿರೋದ ಇದು?
ಹಾ, ಸೊರಗು ರೋಗ ಅಂತಾನೆ ಅದು ವಿಲ್ಟು.
ಸರ್ ಬನ್ನಿ.
ಬೀಳ್ತದು ಈ ನಾವು ಶುಂಠಿ ಬಾರ್ಗಳೆಲ್ಲ ಬರುತ್ತಲ್ಲ, ಆ ಒಂದು ಮಾದರಿಯಲ್ಲಿ ಬರುತ್ತೆ ಅದು.
ಹಾ, ಓಹೋ, ಬಾಳ್ಗೊಳೆ ಬಂದಂಗೆ ಇದಕ್ಕೆ ಸೊರಗ ರೋಗ ಬರುತ್ತೆ.
ಹ್ಮ್ ಹೌದೌದೌದು. ಹಾ,
ಎಲ್ಲ ಔಷಧಿ ಉಪಚಾರ ಮಾಡಿದ್ರು ಇದು ಉಳಿಯಲ್ಲ.
ಮಾಡಿದೀವಿ. ಮಾಡಿ ಆದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಹತೋಟಿ ಬಂದಿದೆ ಅದು.
ಹ್ಮ್
ಈಗ ಮತ್ತೆ ಮಾಡ್ಬೇಕು. ಅದು ಆ ಔಷಧಿ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಏನೂ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಪ್ರಮಾಣದ ಅನುಕೂಲ ಆಗಿದೆ. ಈಗ ಮತ್ತೆ ಒಂದ್ಸರಿ ಅದನ್ನ ಅದನ್ನೇ ಒಂದು ಸಿಂಪಡಣೆ ಮಾಡ್ಬೇಕಾಗುತ್ತೆ ಅದಕ್ಕೆ.
ಈ ತರ ಸೊರಗ ರೋಗ ಬಂದ್ಬಿಟ್ರೆ ದೊಡ್ಡ ಅನಾಹುತಾನೆ.
ಬಹಳ ಅನಾಹುತ ಅಂತೀರಲ್ರಿ. ಇದ್ರಲ್ಲಿ ಅಷ್ಟು ಎಷ್ಟು ಇದೆಲ್ಲ ಗ್ಯಾಪ್ ಇದೆಯಲ್ಲ, ಇದೆಲ್ಲ ಹೋಗಿದೆ ಇದು.
ಹ್ಮ್ ಓ, ಆತರ ಪ್ರಾರಂಭ ಆದ್ರೆ ಸತ್ಯ ಹೋಗೋದದು.
ಹೌದೌದು, ಸತ್ತ ಹೋಗುತ್ತೆ ಅದು. ಓ ಇತ್ತು ಗಿಡ ಎಲ್ಲ.
ಹ್ಮ್
ನಾನೇ ಆದ್ಮೇಲೆ ಅದು ಅಷ್ಟು ಇದ್ದಿದ್ರೆ ಆ ಇದು ನೋಡಕ್ಕೂ ಅಷ್ಟು ಚಂದ ಕಾಣ್ತಿತ್ತು ಬಹುಶಃ. ಹೋಗ್ಬಿಡ್ತದು. ಹ್ಮ್ ಹ್ಮ್ ಹಾ
ರೈತರಿಗೆ ರೋಗ ರುಜಿನ ಅನ್ನೋದು ಆರೋಗ್ಯ ಇರ್ಲಿಲ್ಲ ಅಂತ ಹೇಳಿದ್ರೆ
ಬೊಕ್ಸರ್ ಯಾರು
ಅಲ್ಲ, ಬಗ್ಸಕ್ಕೆ ಬಗ್ಬಾರ್ದ್ರಿ ರೈತರು. ರೈತರಲ್ಲ ಬಗ್ಬಾರ್ದು ಯಾವತ್ತು, ಯಾಕಂದ್ರೆ ದೇಶದ ಬೆನ್ನೆಲುಬೆ ರೈತರು.
ಹೋಗ್ಬಾರ್ದು. ಬೆನ್ನೆಲ್ಲ ಬಿಂಜಾರು ಮುರ್ದೋಕೈತೆ.
ಹಾ
ಭಾರಿ ಪ್ರಶ್ನೆ ಮಾಡ್ತಾನೆ ಅಂತ ಮತ್ತೆ ನಂದಿ ನೋಡ್ರಿ.
ಹಾ ನೋಡ್ರಿ ನೋಡ್ರಿ, ಆ ಗಿಡ ಇದೆಯಲ್ಲ, ಅದು ಇವತ್ತು ಬಾಡಿದೆ.
ಹಾ
ಅದು ನಿನ್ನೆ ಚೆನ್ನಾಗಿತ್ತು, ಅದು ಇವತ್ತು ಬಾಡಿದೆ. ನಾಳೆ ಒಳಗೆ ಅದು ಹಾಳಾಗ್ಬಿಡ್ತೈತೆ ನೋಡ್ರಿ, ಸಾಯ್ತೈತೆ ನೋಡ್ರಿ.
ಇಲ್ಲಿ ತುಂಬಾ ಸೊರಗ್ತಾ ಇದೆ.
ಹಾ, ಹೊಟ್ಟೆ ಉಳಿತದೆ ಅಂತ ಹೇಳ್ರಿ.
ಹಿಂಗಾಗ್ಬಿಟ್ರೆ ಹೊಟ್ಟೆ ಉರಿಯತ್ತೆ.
ನೋಡ್ರಿ, ಅದು ಮೊದ್ಲಾರು ಹೋಗಿದ್ರೆ ಅದು ಅಗಲಿದ್ದಿಲ್ಲ.
ಇಷ್ಟು ಬಂದಿ ಫಲ ಫಸಲು ಕೊಡೋ ಟೈಮ್ ಒಳಗೆ ಹಿಂಗ ಆಗ್ಬಿಟ್ರೆ ಮತ್ತೆ
ಹಿಂಗಾಗ್ಬಿಟ್ರೆ ರೈತನ ಕತೆ ಏನಾಗ್ಬೇಕು?
ಹ್ಮ್ ಬೇಸಾಯ ಮಾಡು ಮಾಡು ಅಂದ್ರೆ ಹೆಂಗ್ ಮಾಡಿದ್ರೆ?
ನೋಡಿ, ಕಂಟಿನ್ಯೂ ಒಂದು ಎರಡು ಮೂರು.
ಇಲ್ಲ, ನೈಂಟಿ ಪರ್ಸೆಂಟ್ ಹೋಗಿದೆ ಅಲ್ಲಿ,
ಹಾ ಹಾ ಈ ಸಾಲೆ ಹೋಗ್ತಾ ಇದೆ.
ಸಾಲ ಹೋಗ್ತಾ ಇದೆ.
ಹೋಗ್ತಾನೆ ಐತಿ, ಬಾಡ್ತಾನೆ ಐತಲ್ಲ
ಹ್ಮ್
ಹ್ಮ್ ಹ್ಮ್ ಹ್ಮ್ ತುಂಬಾ ಒಳ್ಳೆ ಫಸಲು ಬರೋ ಟೈಮ್ ಒಳಗೆ ಬಾಡಿದ್ರೆ
ಹ್ಮ್
ನೋಡ್ರಿ. ಇವೆಲ್ಲ ಇದು ಹೋಗೋದೇ ಇವೆಲ್ಲ
ಇದು ಹೋಯ್ತು, ಇದು ಹೋಯ್ತು.
ಹ್ಮ್ ಒಂದು
ಏನು ಸ್ವಲ್ಪ ಮುಗ್ದಿನ.
ಹ್ಮ್ ಹ್ಮ್
ತೃಪ್ತಿ ಹೆಂಗಿದೆ ಅಂದ್ರೆ, ನಾವು ಇದಕ್ಕಾಗಿ ಕೆಲಸ ಮಾಡಿಲ್ಲಲ್ಲ.
ಹ್ಮ್ ಹ್ಮ್
ಬಾಳೆಗೆ ನಮಗೀಗ ಅಲ್ಲಿ ಬಾ ಬಾಳೆ ಚೆನ್ನಾಗಿ ಬರ್ಬೇಕು, ಆಮೇಲೆ ಕಳೆ ಕಂಟ್ರೋಲ್ ಆಗ್ಬೇಕು. ಈ ಮೆಣಸು ಇಲ್ಲ ಅಂದ್ರೆ ನಾವು ಇಷ್ಟು ರಿಸ್ಕ್ ಹಚ್ಕೊಂಡು ಕಳೆ ಹತೋಟಿ ಕಳೆ ನಿರ್ವಹಣೆ ಮಾಡಲ್ಲ ನಾವು, ಮೆಣಸು ಇಲ್ಲ ಅಂದ್ರೆ.
ಹ್ಮ್ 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 ಅದೇ ಒಂದು ತೃಪ್ತಿ.
ಹೌದು, ಇದಕ್ಕೆ ನಾವೀಗ ಗೊಬ್ಬರ ಗಿಬ್ಬರ ಹಾಕ್ತೀವಲ್ಲ, ಅದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಅಡಿಕೆ ಗಿಡ ತಗೋತೈತೆ.
ಹ್ಮ್ ಈ ಸುಣ್ಣ ತುತ್ತ ಎಲ್ಲ ಅದ್ರಲ್ಲಿ ಹಾಕಿದಿರಿ ನೀವು.
ಹಾ, ಎಲ್ಲ ಮಾಡೋದೆಲ್ಲ ಮಾಡಾತು.
ಹ್ಮ್ ಹ್ಮ್ ಹೇಳ್ದಂಗೆ ದಿನ ಇದ್ರ ಹಿಂದ್ ಬಿದ್ದೇ ಇರ್ಬೇಕು.
ಬೆಳಕ್ ಕರೆದ್ರೆ ಹೇಳ್ಬೇಕು ದಿನ ಅವ್ರು ಹೋಗ್ಕಳ, ನಾನು ಹೋಗೋಣ ಅದು.
ಅದಕ್ಕೆ ಹೇಳೋದು ಅನುಭವಿ ಕೃಷಿಕ ಒಬ್ಬ ವಿಜ್ಞಾನಿ ಇದ್ದಂಗೆ ಅಂತ.
ಹಾ, ಇರ್ಬೋದೇನೋ ಬಹುಶಃ.
ಒಬ್ಬ ಅನುಭವದ ಮೇಲೆ ನಿಮಗೆ ಮೊನ್ನೆ ಏನಾಯ್ತು, ಇವತ್ತೇನಾಯ್ತು, ನಾಳೆ ಏನಾಗತ್ತೆ ನೀವು ದಿನ ನೋಡ್ತಾ ಇರ್ತೀರಿ.
ಹಾ
ಹಾಗಾಗಿ ಅನುಭವಿ ಕೃಷಿಕ ಒಬ್ಬ ವಿಜ್ಞಾನಿ ಇದ್ದಂಗೆ.
ಹಾ ಯಾವುದಾದ್ರೂ ಅನುಭವದ ಮುಂದೆ ವಿದ್ಯೆ ಅಲ್ಲ, ವಿದ್ಯೆಕ್ಕಿಂತಲೂ ಅನುಭವನೇ ದೊಡ್ಡದು. ಹಾ, ಅನುಭವನೇ ದೊಡ್ಡದು.
ಹೌದು ಹೌದು ಹೌದು. ಈಗ ಏನೇ ನೀವು ಇಂಜಿನಿಯರಿಂಗ್ ಹೋದ್ರಿ, ಪ್ರಾಕ್ಟಿಕಲ್ ಕೆಲಸ ಮಾಡು ಅಂತ ಕಳಿಸ್ತಾರೆ.
ಹ್ಮ್ ಹೌದೌದು, ಪ್ರಾಕ್ಟಿಕಲ್
ನಮ್ ಕಡೆ ಹಳೆ ಗಾದೆನೇ ಇದೆ, ಪುಸ್ತಕದ ಬದ್ನೆಕಾಯಿ ಏನಕ್ಕೂ ಬರಲ್ಲ ಅಲ್ವಾ?
ಬರಲ್ಲ ಅಂತ. ಅದು ಹಂಗೆ ಅದು. ಹಾ,
ಅನುಭವನೇ ಮುಖ್ಯ. ಎಷ್ಟು ವರ್ಷದ ತೋಟ ನಿಮ್ದಿದು?
ಇದು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಗಿದೆ.
ಹ್ಮ್
ಇನ್ನು ಮುಂದಿನ ವರ್ಷದಿಂದ ಹಿಂಗಾರು ಹಿಡಿಯತ್ತೆ.
ನಾನು ಕೆಳಗೆಲ್ಲ ದೊಡ್ಡ ಗಿಡ ಎಲ್ಲ ಬಂದವು ಸ್ವಲ್ಪ, ಮುಂದಿನ ವರ್ಷದಿಂದ ಶುರು ಆಗ್ಬೋದು.
ಹಾ, ತುಂಬಾ ಫಲವತ್ತತೆಯ ತೋಟ ಆಗ್ಲಿ, ಒಳ್ಳೆ ಆದಾಯ ಬರ್ಲಿ ಅಂತ ಆಶಿಸ್ತೇನೆ. ಹಾ.
ಆಯ್ತು ಸ್ವಾಮಿ, ಧನ್ಯವಾದಗಳು.